Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಗೆ ಕುಡಿಯುವ ನೀರು ಸರಿಯಾಗಿ ಬರುತ್ತಿಲ್ಲ ಎಂದು ಆರೋಪಿಸಿ ಮುದ್ದೇಬಿಹಾಳ ಪುರಸಭೆ ವಾರ್ಡ್ ನಂಬರ್ ಹದಿನೈದರ ನಿವಾಸಿಗಳು ಪುರಸಭೆ ಕಾರ್ಯಾಲಯಕ್ಕೆ ಖಾಲಿ ಕೊಡಗಳನ್ನು ತಂದು ಮುಖ್ಯದ್ವಾರದ ಬಳಿ ಕುಳಿತು ಗುರುವಾರ ದಿಢೀರನೆ ಪ್ರತಿಭಟನೆ ನಡೆಸಿದರು. ಬೇಕೇ ಬೇಕು, ನ್ಯಾಯ ಬೇಕು ಎಂದು ಪುರಸಭೆಗೆ ಧಿಕ್ಕಾರ ಹಾಕುತ್ತಿದ್ದಂತೆಯೇ ಪ್ರತಿಭಟನಾಕಾರರ ಮನವೊಲಿಸಲು ಮುಖ್ಯಾಧಿಕಾರಿ ಆಗಮಿಸಿದರು. ಆಗಿರುವ ತೊಂದರೆಯನ್ನು ನಾನು ಬಗೆಹರಿಸುವೆ, ಮಧ್ಯಾಹ್ನ ನಾಲ್ಕು ಗಂಟೆ ಹೊತ್ತಿಗೆ ನೀರು ಬಿಡಿಸುವೆ, ದಯಮಾಡಿ ಪ್ರತಿಭಟಿಸಬೇಡಿ ಎಂದು ಕೇಳಿಕೊಂಡರು. ಮುಖ್ಯಾಧಿಕಾರಿಗಳ ಮಾತಿಗೆ ಜಗ್ಗದ ಪ್ರತಿಭಟನಾಕಾರರು, ಸುಮಾರು ದಿನಗಳಿಂದ ನಾವು ಈ ಸಮಸ್ಯೆ ಮಾತ್ರವಲ್ಲದೆ ವಿದ್ಯುತ್ ತ್ಯಾಜ್ಯ ವಿಲೇವಾರಿ, ಸ್ವಚ್ಛತೆ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ನೀವು ಏನೇ ಹೇಳಿದರೂ ನಾವು ಇಲ್ಲಿಂದ ಕದಲುವುದಿಲ್ಲ. ಮೊದಲು ನೀರು ಬಿಡುವ ನೌಕರರನ್ನು ಇಲ್ಲಿಗೆ ಕರೆಸಿ, ಯಾಕೆ ನಮಗೆ ನೀರು ಬಿಡಲು ಹಿಂದೇಟು ಹಾಕುತ್ತಾನೆ ಎಂಬ ಬಗ್ಗೆ ನಮ್ಮೆಲ್ಲರ ಎದುರು ಪ್ರಶ್ನಿಸಿ, ಆತನಿಂದ ಸೂಕ್ತ ಉತ್ತರ ಬಂದರೆ ಮಾತ್ರ ನಾವು ಇಲ್ಲಿಂದ ಕದಲುತ್ತೇವೆ ಎಂದು ಬಿಗಿಪಟ್ಟು ಹಿಡಿದರು.
ಕನಿಷ್ಠ ಅಲ್ಲಿಂದ ಬಂದು ಇಲ್ಲಿ ಬೀಳ್ಬೇಕಂದ್ರ ಸುಮಾರು ಎರಡರಿಂದ ಮೂರು ತಾಸು ಬೇಕಾಗಿದೆ. ಈ ಟೈಮ್ ಆಗಲೇ ನಿಮಗೆ ಹನ್ನೆರಡುವರೆ ಆಗಿದೆ. ನಿಮ್ಗೆ ಮೂರು ಮೂರುವರೆ ಒಳಗೆ ಕೂಡ ವ್ಯವಸ್ಥೆ ಮಾಡ್ತೇನೆ.
ನೀರ್ ಬೇಡ, ಅವ್ನು ಬರ್ಬೇಕು. ನೀರ್ ಬೇಡ ನಮ್ಗೆ. ಒಂದ್ಸಲ ಸರ್, ಒಂದ್ಸಲ ಪ್ರಶ್ನೆ ಅಲ್ಲದು, ಇದು ಒಂದ್ಸಲ ಸಮಸ್ಯೆ ಅಲ್ಲ, ಸಲ ಇದೇ ಸಮಸ್ಯೆ ಅದ.
ಅವನ ಯಾಕೆ ಬೇಕಂತ
ಮೆಂಬರ್ ಬನ್ನಿ ಅದ ಮೆಂಬರ್ಗೂ ಫೋನ್ ಅಲ್ಲ, ಮೆಂಬರ್ ಫೋನ್.
ನನ್ನ ಕೆಳಗೆ ನೋಡ್ರಿ, ನನ್ನ ಕೆಳಗೆ ಕೆಲಸ ಮಾಡವ. ಕೇಳಲೆ ಇಲ್ಲ, ಅವನು ತಪ್ಪಿಲ್ಲ. ನಾನು ಫೋನ್ ಹಚ್ಚಿದ್ದೆ, ಅವರು ಬೆಂಗಳೂರು ಅದಾರಂತ. ಅವರು ಬೇರೆ ಕಡೆ ಫೋನ್ ಮಾಡ್ತೀವಿ.
ಇವತ್ತು
ನಾಳೆ ಆಗಲ್ಲ ಅನ್ನಂಗೆ ನೋಡ್ಬೇಕು. ಮೂರು ಗಂಟೆ ಮೂರು
ಬರ್ಲಿಲ್ಲ ಅಂದ್ರೆ ನಾವು ಇನ್ನೂ
ಅವ ನಿಮ್ಮ ವಾಡಿಗೆ ಅವ್ನ ನೀರು ಬಿಡಕ್ ಬರಲ್ಲ. ಆಯ್ತಾ? ಏ, ನಾನ್ ನಿಮ್ಮ ವಾಡಿಗೆ ಬರ್ಸಲ್ಲ ಅವ್ನ, ಬೇರೆ ಕಡೆ ಹಾಕ್ತೀನಿ ಅವ್ನ.
ಸರ್, ಅವಂಗ ನಮ್ ನಮ್ ನೀರು ಬ್ಯಾಡ್ರಿ, ಅವ್ನ್ ಕರ್ಸಿ ನಮ್ಗೆ ನಮ್ಗೆ ಏನ್ರಿ
ಅಲ್ಲ, ಅವ ಏನಕ್ಕೆ ಬಿಟ್ಟಿಲ್ಲ ಅಂತ ಕೇಳ್ತಾನೆ. ಏನೋ
ಫೋನಾರ ಎತ್ತಬೇಕ್ರಿ ಸರ್, ಫೋನ್ ಎತ್ ಮಾತಾಡ್ಬೇಕು.
ಅವ
ಫೋನ್ ಎತ್ ಕರೀದ್ರೆ ನಾವ್ ಎದಕ್ ಇಲ್ಲಿಗೆ ಬರ್ತೀವಿ?
ಏ, ಇದು ನಿಮ್ಗೆ ವೈಯಕ್ತಿಕ, ನಿಮಗೆ ನೀರ್ ಬೇಕದಲ್ಲ, ಸಮಸ್ಯೆ ಆಗಿದೆ ಏನಂತಂದ್ರೆ ಆರು ದಿವಸದಿಂದ ಕರೆಂಟ್ ಹೋಗಿದೆ.
ಸರ್, ಪ್ರತಿ ಸಲ ನೀರು, ಪ್ರತಿ ಸಲ
ಪ್ರತಿ ಸಲ ಪ್ರತಿ ಸಲ ರೀ ಸರ್.
ಸರ್ ಬಾಜು ಒಣ ನೀರು ಬಿಡ್ತಾರೆ
ಇದು ಮುಂದನು ಹಂಗೆ ಆಗ್ತೈತ್ರಿ. ಈಗ ಹತ್ತು ಸತಿ ಆಗಿತ್ತಿದು.
ಸರ,
ಹತ್ತು ಸತಿ ಬಂದಿ ಕುಡಿ ಹೋಗಿ ಹೊಯ್ಕೊಂಡಿ, ಏನು ಪರಿಹಾರ ಸಿಕ್ಕಿಲ್ಲ ನಮ್ಗೆ.
ನನಗೆ ನನಗೊಂದು ಇನ್ನ
ಈ ಸಲ ಪರಿಹಾರ ಬೇಕು ಸರ್. ಇಲ್ಲಿಗಂದ್ರೆ ಅವ್ನ್ ಟ್ರಾನ್ಸ್ ಅವ್ನಿಗೆ ಎಲ್ಲಾರ ತೆಗೆದು ಒಕಾಟ್ರಿ.
ನಾನು ಹಾಕ್ತೀನಿ, ನನಗೆ ಗೊತ್ತಿಲ್ಲ.
ಮುಂದಿನ ಸತಿ ನಮ್ಗೆ ಹಿಂಗ್ ಬರ್ಬ್ಯಾಡ್ದು, ಬಂದ್ರೆ ಹೇಳಂಗಿಲ್ಲ ನಾವ್.
ಅನ್ನ ಕೇಳಲ್ಲ, ನನಗ ಇನ್ನೊಂದ್ ಎರಡು ತಾಸು ಟೈಮ್ ಕೊಡ್ರೆ ಸ್ಟೋರೇಜ್ ಆದ್ಗಲೆ ನಿಮಗೆ ನೀರ್ ಬಿಡ್ತೀನಂತ.
ನಮ್ ಮಿಕ್ ಬಿಟ್ಟೈತಿ.
ಅವ್ನು ನಿಮ್ಮ ವಾಡಿಗೆ ಹಾಕ್ಸಲ್ಲ, ಬೇರೆದವನ್ನ ಹಾಕ್ತೀನಿ.
ನೀರ್ ಬಿಟ್ರು ಸರ್ ಜೋರ್ ಫೋರ್ಸ್ ಆಗಿ ಬಿಡ್ಬೇಕು, ಒಂದ್ ಹನಿ ನೀರಿಲ್ಲ.
ಸರ್. ಮೆಂಬರ್ ಕೋ ಮೆಂಬರ್ ಕೋ बोलते मेंबर क्यों मेंबर नहीं आया तो
ಹೆಂಗೆ बहुत गामा मेंबर मेंबर आना, मेंबर अवेलेबल नहीं करते बोलो.
मेंबर आना चाहिए. भाई समझा कर होना है बैठ यहाँ से ಸರ್, ದಯವಿಟ್ಟು ಸರ್, ಕೇಳಿ ಸರ್, ನೋಡಿ ಸರ್, ನಿಮ್ಮ ನಾ ಕೈ ಮುಗಿತೀನಿ ಸರ್.
ಮೇಡಮ್ ಚೆಕ್ ಮಾಡ್ತಾರೆ ಸರ್. ದಯವಿಟ್ಟು ಕ್ಷಮೆ ಇರಲಿ ಸರ್, ದಯವಿಟ್ಟು ಕ್ಷಮೆ ಇರಲಿ, ನಿಮ್ ಕೈ ಮುಗಿತೀವಿ.
ದಿವಸ ಮುಂಜಾನೆ ಏಳು ಗಂಟೆ ದಿವಸ ಫೋನ್ ಹಚ್ಬೇಕು ಅವನಿಗೆ.
ಅವರು ಲಭ್ ಅದು ಈಗ ಅವ್ರ ಲಭ್ಯ ಇಲ್ಲ ಅಂತ.
ಏಳು ಗಂಟೆ ದಿವಸ ಫೋನ್ ಹಚ್ಬೇಕು ಸರ. ಮನ್ಯಾಗ ಹೆಣ್ಮಕ್ಳು ಇರ್ತಾರೆ ಸರ್, ನೀರಿಲ್ಲ ಬಾತ್ರೂಮ್ಗೆ.
ಆಯ್ತು ರೀ, ಈಗ ಮೆಂಬರ್ ಬಂದ್ರೆ ನಾನೇ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದಲ್ಲ ನಿಮ್ಗೆ.
ದಿವಸ ಫೋನ್ ಹಚ್ಬೇಕು ಸರ್ ಅವನಿಗೆ.
ನಾನು ಏನ್ ಹೇಳ್ತೇನೆ, ಸಾಲ್ವ್ ಮಾಡ್ತಾರ.
ಇವತ್ತು ಒಂದಿನ ನಾವು ಹೇಳ್ತೇವೆ ಸರ್, ನಾಳೆ ಏನ್ ಮಾಡ್ತೀವಿ ನಾವು ಸರ್?
ಹೌದು, ನಾಳೆ ತಗೊಂಡು ಏನು ಇವತ್ತು ಬಗೆಹರ್ಸಲ್ಲ ನಾ.
ನಮ್ ದಿವಸ ಬಗ್ಗೆ ನಮ್ದು
ನೀವು ನಾಳೆ ಬಗೆಹರ್ಸ, ಇವತ್ತು ಕ್ಲಿಯರ್ ಆಗ್ಬೇಕಲ್ರಿ.
ಇವತ್ತೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ನಮ್ಗೆ.
ನಾ ಮಾಡ್ತೀನಿ ತಗೋರಣ್ಣ, ನಾ ಮಾಡ್ತೀನಿ.
ಪರ್ಮನೆಂಟ್ ಸೊಲ್ಯೂಷನ್ ಬೇಕು.
वो बोर का करो हमारा वो बोर है वो ಸರ ಇಲ್ಲಿ ಬಾಲಾಜಿ ಜ್ಯುವೆಲರ್ಸ್ ಮುಂದೆ ಒಂದ್ ಬೋರ್ ಐತಿ ಸರ್.
ठीक है, ಸರ ಸರ್, ಎಕ್ಸಾಕ್ಟ್ ನನಗೆ ಗೊತ್ತೇ ಸರ್, ನಂಗೆ ಗೊತ್ತೇ ಸರ್.
ಹಾ ಬೋಲ್.
ರೈಟಿಂಗ್ ನಮ್ಮ ಮದರ್ ಇದ್ದಾಗ ರೀ, ನಮ್ಮ ಮದರ್ ಮೆಂಬರ್ ಇದ್ದಾಗ ರೈಟಿಂಗ್ನ್ಯಾಗ ಇಲ್ಲಿ ಅಧ್ಯಕ್ಷರು ಕುಂತ ಕೇಸಿ ರೈಟಿಂಗ್ ಅವ್ರ ಲೆಟರ್ ಪ್ಯಾಡ್ ಬರ್ದು ಕೊಟ್ಟಾರ. ಹಿಂಗೆ ಶೌಚಾಲಯ ಸಮಸ್ಯೆ ಬಗೆಹರ ಅಂತ ಹೇಳಿ ಸತ್ ಬರ್ಬೋದು ಎಲ್ಲೋ ನನಗೆ ಗೊತ್ತಿಲ್ಲ. ಇದು ಇಲ್ಲಿ ಕೇಳಿ ಸರ್.
ನೋಡಲ್ಲ, ಕೇಳಲ್ಲ, ನಿಮ್ಗೆ ಒಂಬತ್ತು ದಿವಸ ನೀರ್ ಬರ್ಬೇಕು.
ಸರ್, ಅದು ಹೇಳಾಕತ್ತೀನಿ ನಾ.
ಏ, ಒಂಬತ್ತು ದಿವಸ.
ನಮ್ದು ಏ ಕೇಳಿ, ನಮ್ಮ ಶೌಚಾಲಯ ಸಂಬಂಧ ರೀ ಎಷ್ಟು.
ಆಯ್ತು ಸರ, ನಾ ಮಾಡ್ಕೊಡ್ತೀನಿ ಅಂತ. ಅದು ಏನೈತೆ ನೀರ್ ಬಿಟ್ಟ ಬರ್ತಾರೆ, ಸಮಸ್ಯೆ ಏನಂತ ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ಈಗ ಸತ್ ಬರ್ಬೇಕ್ರಿ.
ಹೌದಾ?
ಬರ್ರಿ ಬರ್ರಿ ಬರ್ರಿ, ಅಲ್ಲೇ ನಡ್ಕೋತ ಹೋಗ್ ಬರ್ರಿ.
ಚಲೋ ಚಲೋ. ಹಿಂಗ್ ನೋಡ್ರಿ, ಹಿಂಗ ಹಿಂಗ ನೋಡ್ರಿ, ಹಿಂಗ ನೋಡ್ರಿ. ಬರ್ರಿ. ಬರ್ರಿ. दिखा तो मैं ध्यान कर दिखा तो गली प्रॉब्लम दिखा तो. ಬರ್ರಿ ಬರ್ರಿ ಮತ್ತೆ ಬರ್ರಿ.
ಪ್ರತಿಭಟನಾಕಾರರ ಸಮಸ್ಯೆ ಗಂಭೀರವಾದದ್ದು ಎಂದು ಅರಿತ ಮುಖ್ಯಾಧಿಕಾರಿ ಪ್ರತಿಭಟನಾ ನಿರತರ ಸಮಸ್ಯೆಯನ್ನ ಖುದ್ದಾಗಿ ವೀಕ್ಷಿಸುವುದಾಗಿ ಹೇಳಿ ಎಲ್ಲರ ಜೊತೆಗೂಡಿ ತಮ್ಮ ಸಿಬ್ಬಂದಿಗಳನ್ನು ಕರೆದುಕೊಂಡು ವಾರ್ಡ್ಗೆ ಬಂದರು. ನಂತರ ಒಂದೊಂದೇ ಸಮಸ್ಯೆಗಳನ್ನು ಆಲಿಸತೊಡಗಿದರು. ದ್ಯಾಮವ್ವದೇವಿ ದೇವಸ್ಥಾನದ ಹತ್ತಿರವಿರುವ ಚೌಧರಿಯವರ ಮನೆ ಬಳಿ ವಿದ್ಯುತ್ ಚಾಲ್ತಿಯಲ್ಲಿರುವ ಕಂಬವೊಂದು ಬಾಗಿ ಮುಂದಿನ ಗೋಡೆಯ ಆಸರೆಗೆ ನಿಂತು ಅಪಾಯವನ್ನುಂಟು ಮಾಡುವ ಸ್ಥಿತಿಯಲ್ಲಿರುವುದನ್ನು ಮತ್ತು ಇಲ್ಲಿನ ಕಂದಕ್ ಬಳಿ ಇರುವ ಹಿಂದಿನ ಗಿರಣಿಯ ಎದುರು ವಿದ್ಯುತ್ ಕಂಬವೊಂದು ಈಗೋ ಆಗೋ ಬೀಳುವ ಹಂತದಲ್ಲಿರುವುದನ್ನು ಗಮನಿಸಿ ಕೂಡಲೇ ಸರಿಪಡಿಸುವಂತೆ ತಮ್ಮ ಸಿಬ್ಬಂದಿಗಳಿಗೆ ತಿಳಿಸಿದರು. ಯಾವ ಪ್ರದೇಶದಲ್ಲಿ ನೀರು ಸರಿಯಾಗಿ ಬರುತ್ತಿಲ್ಲ ಎಂಬ ಬಗ್ಗೆ, ಯಾವ ಕಾರಣಕ್ಕಾಗಿ ಈ ಸಮಸ್ಯೆ ಎದುರಾಗುತ್ತಿದೆ ಎಂಬ ಬಗ್ಗೆ ಪರಿಶೀಲಿಸಿ ಸಮಸ್ಯೆ ಸರಿಪಡಿಸಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವಂತೆ ತಮ್ಮ ಸಿಬ್ಬಂದಿಗೆ ತಿಳಿಸಿದರು.
ಆದ್ರೂ ಆ ಏನ್ ಅಲ್ಲೊಂದ್ ಬೋರ್ ಇಲ್ಲೊಂದ್ ಬೋರ್ ಹಾಕಾರಲ್ಲ, ಅದರದ್ದು ಒಂದ್ ಲೈನ್ ಕೊಡ್ರಿ ಈ ಓಣ್ಯಾಗ
ಅಲ್ಲಿಂದ ಒಂದು ಲೈನ್ ಕೊಡ್ರಿ. ಒಂದ್ ಮುಂಜಾನೆ ಒಂದು ತಾಸರ ಬಿಟ್ರೆ ಸಾಕ್ರಿ ನಮ್ಗೆ ಅಟ್ಟ.
ಸಾಕ.
ಜಳಕ ಮಾಡಕ್ ನೀರು ಬಂದ್ರೆ ಸಾಕ್ರಿ, ಕುಡಿಯಾಕ ಅದು ಯಾವ್ದಾರ ಬರಲ್ಲಾಕ
ಯಾಕಂತಂದ್ರ ಈ ಓಣ್ಯಾಗ ಈ ಓಣ್ಯಾಗ ಈ ಕಡೆ ವಾಲ್ ಚಾಲು ಮಾಡಿದ್ರು ನಳ ಬರುದಿಲ್ಲ, ಈ ಕಡೆ ವಾಲ್ ಚಾಲು ಮಾಡಿದ್ರು ನಳ ಬರುದಿಲ್ಲ. ಅಕಸ್ಮಾತ್ ಏನಾರ ಕರೆಂಟ್ ಹೋದು ಅಂತಂದ್ರ ಮುಗೀತು.
ಸರ. ಒಂದ್ ಇಂಚಿನ ಒಂದು ಪೈಪ್ ತಗೊಂಡ್ರಿ, ಅಲ್ಲಿ ಒಂದ್ ನಳ ಅಲ್ಲಿ ಒಂದ್ ನಳ ಕೊಟ್ರೆ ಸಾಕ್ರಿ, ಸಮಸ್ಯೆ ಬಗೆಹರತ್ರಿ.
ಹಾ ಕೊಟ್ರ ಸಾಕ.
ಇದು ನೀರು ಏರಂಗಿಲ್ಲ, ನಾವು ಎಲ್ಲ ಭಾಳ ಟ್ರೈ ಮಾಡೀನ್ರಿ.
ಈಚೆ ಕೂಡ ಈಚೆ ಕಡೆ ಒಂದ್ ಬೋರ್ ಅದ, ಆಚೆ ಕಡೆ ಒಂದ್ ಬೋರ್ ಅದ, ಆಚೆ ಕಡೆ ಒಂದು ಬೋರ್, ಈಚೆ ಕಡೆ ಒಂದ್ ಬೋರ್ ಅದ,
ಇದು ನೀರು ಏರ್ಸಾಕ ನಾವು ಭಾಳ ಟ್ರೈ ಮಾಡೀನ್ರಿ. ಆ ಕಣ್ಣು ವಾಲ್ ಈ ಕಣ್ಣು ವಾಲ್ ಏರಂಗಿಲ್ಲ.
ಏರಂಗಿಲ್ಲ.
ಸುಮ್ಮ ಒಂದು ಮಿನಿ ವಾಟರ್ ಸಪ್ಲೈದ ಒಂದು ನಳ ಕೊಟ್ರೆ ಇಲ್ಲಿ ಸಮಸ್ಯೆ ಬಗೆಹರ.
ಅಟ್ಲೀಸ್ಟ್ ನಮ್ಗೆ ಏನ್ರ ಕರೆಂಟ್ ಗಿರಂಟ್ ಹೋದು ನಳ ಬಂದಿಲ್ಲ ಅಂತ ತಗೋ ಬರ್ತೈತಿ.
ಇದು ಸಮಸ್ಯೆಗೆ ಪರಿಹಾರ ಹೇಳಕ್
ಇಷ್ಟಕ್ಕೆ ಬಿಡದ ಪ್ರತಿಭಟನಾಕಾರರು ಅಧಿಕಾರಿಯನ್ನ ಬಯಲು ಶೌಚದ ಬಳಿ ಕರೆದೊಯ್ದು ಅಲ್ಲಿನ ಗಂಭೀರ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿಸಿದರು. ಈ ಸ್ಥಳದಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲದ ಬಗ್ಗೆ ತಿಳಿಸಿದರು. ಇಲ್ಲಿನ ತಿಪ್ಪೆಯನ್ನ ಮೇಲಿಂದ ಮೇಲೆ ಸ್ವಚ್ಛಗೊಳಿಸದ ಕಾರಣ ಇಲ್ಲಿ ಅಲೆದಾಡಲು ಸಾಧ್ಯವಾಗದಷ್ಟು ದುರ್ನಾತ ಬೀರುತ್ತದೆ. ಇಲ್ಲಿ ಶೇಖರಣೆಯಾಗುವ ಕಸವನ್ನ ಪ್ರತಿದಿನ ಸ್ವಚ್ಛಗೊಳಿಸುವಂತೆ ನಿಮ್ಮ ಸಿಬ್ಬಂದಿಗೆ ಸೂಚಿಸಿ ಎಂದು ಒತ್ತಾಯಿಸಿದರು.
ಈ ಮುನ್ಸಿಪಾಲ್ಟಿ ಅವ್ರು ಎಲ್ಲಾ ಕಸ ಮನಿ ಮನಿ ಕಸ ತಂದು ಇಲ್ಲೇ ಸುರಿತಾರ್ರಿ. ಈ ಮುನ್ಸಿಪಾಲ್ಟಿಗೆ ಮನ ಮನ ಕಸಿ
ಮತ್ತೆ ನೀವು ಏನ್ರ ಮುನ್ಸಿಪಾಲ್ಟಿದವ್ರು ಏನ್ರ ಯೋಚನೆ ಮಾಡ್ರಿ.
ಏ ಅಲ್ಲ, ಸರಿ ಸರಿ, ಈ ಗಾಡಿ ಇಲ್ಲಿ ಅಡ್ಡಾಡಲ್ಲ, ಅದು
ಹಿಂಗಾಗಿ ಸಿಗುತ್ತೆ. ಈ ಸಣ್ಣ ಗಾಡಿ ಸಂಜೆ ಬರಲ್ಲ ಸರ್, ಬರಲ್ಲ ಸರ್ ಸಂಜೆ
ಬರೋದಿಲ್ಲ ಅದು.
ಕಸ ಹುಡ್ಕೋರು ಕಸ ಹಾಕೊಂಡ್ ಬರ್ತಾರ ಸರ್.
ಅಲ್ಲಿ ಬರುತ್ತೆ.
ಆಮೇಲೆ ಹಿಂಗೆ ಒತ್ತಗಡೆ ಮಾಡಿಸ್ಬೇಕು.
ಒತ್ತಗಡೆ ಸರ್, ಕಸ ಹೊಡ್ಕೊಂಡು ಮನೆ ಮನೆ ಕಸ ಹೊಡ್ಕೊಂಡು ಹಾಕೊಂಡು
ಅದು ಬರಂಗಿಲ್ಲ ಸರ್ ಅವರು.
ತಡ್ರಿ,
ಫೇರ್ ಶೇರ್ ಬಾ ಅವ್ನು ಕ್ವಶನ್
क्वेश्चन
ಬರಂಗಿಲ್ಲ ಆತದ ನೀರು ಅಂದ್ರೂ.
ಕರೆ ಶುಭ
ಅಲ್ಲಿ ಏನಾಗುತ್ತೆ ಅಂತ ಕೇಳಿದ್ಮೇಲೆ ನೀವು ಆನ್ಸರ್ ಕೊಡ್ರಿ.
ಬಾದ ಬೋಲ್ ಬಾದ ಬೋಲ್ತು.
ನೀವು
ಹಾ ಆಯ್ತು ಆಯ್ತು ಕೇಳಿ.
ಹಾ
ಏನು ಕೇಳಲಾರ್ದ ಸಡನ್
ಕಸ ಹೊಡ್ಕೊಂಡವ್ರು ಹೊಡ್ಕೊಂಡು ಹೋಗ್ತಾರೆ ಸರ್, ಹಾಕೊಂಡು ಹೋಗ್ತಾರೆ. ಅಲ್ಲಿದೆಲ್ಲ ಡಂಪ್ ಮಾಡಿ ಈ ಕಡೆ ಮಾಡಿ ನಮ್ಮ ಟ್ಯಾಕ್ಟ್ರಿನ ತುಂಬ್ಕೊಂಡು ಹೋಗ್ತಾರೆ ಸರ್.
ಹಂಗಲ್ಲ.
ಹ್ಞೂ ಹ್ಞೂ
ಈಗ ಅವ್ರಿಗೆ ಒಂದು ಇದು ಮಾಡು, ತಳ್ಳುಗಡೆ ಅವ್ರಿಗೆ ಸಣ್ಣ ಸಣ್ಣದಲ್ಲಿ ಅದಾವ, ಅಲ್ಲಿ ಹೋಗಿ ಮನೆ ಕಸನ ಅದಕ್ಕೆ ಹಾಕು ಅಂತೇಳು, ಮನ್ಯಾಗ ಅವ್ರು ಸ್ಟಾಕ್ ಮಾಡಂತ ಇಟ್ಟು ಅಂತೇಳು.
ಹ್ಞೂ
ಇಲ್ಲಿ ಬಂದು ಚೆಲ್ಲಾರ್ದ ಅವ್ರು ನಮ್ಗೆ ಕಲೆಕ್ಟ್ ಮಾಡ್ಕೊಂತಾರ ಅಂತ ಹೇಳು.
ಆಯ್ತು ಸರ, ಈಗ ನಾನು ನಿಮ್ಮನ್ನು ಮಾತಾಡ್ರಿ, ನೀವು ಹೇಳಿದೆಲ್ಲ ಸುಳ್ಳು. ಸಂಧಿ ಒಳಗೆ ಯಾರು ಬರಂಗಿಲ್ಲ, ಡಬ್ಬು ಗಾಡಿಗಳು ಬರಂಗಿಲ್ಲ.
ನಾ ಬರ್ತೀನಿ, ನಾನು ನಾ ಬರ್ತೀನಿ.
ನಾನೇ ದೇಗಿ ದೇಗಿ ಮಲ್ಕ ದೀಗೆ
ನಾ ಕೇಳ್ತಾ ಇರೋದು ಅದಕ್ಕೆ.
ಆಯ್ತು
ಅವ್ರ ಸಾರ್ವಜನಿಕರು ಏನು ಹೇಳ್ತಾರೆ ಕೇಳ್ರಿ ಮೊದಲು ಪೂರಾ ಸರ್.
ಬೋಲಿ ಆ ಬೋಲಿ ಏನು
ಅವ್ರು ಏನು ಹೇಳ್ತಾ ಹೇಳೋ ನೀನು?
ಆತದ್ ನೀ ಅಂದ್ರ ಮಾ ಬುಲಾಯ್ ಸಮಾಜ ಸರ್ ಇಲ್ಲಿ ಕೇಳ್ರಿ, ಅಲ್ಲೇ ಬರ್ರಿ ಒಳಗೆ.
ಅವರು ಬರಂಗೇ ಇಲ್ಲ. ಹಾಂ, ಅದು ಅವ್ರಿಗೆ ಹೇಳೋರಿ, ಅವ್ರಿಗೆ ಹೇಳೋರಿ.
ಏ ಸಂಧಿ ಒಳಗೆ ಬರೋದಿಲ್ಲ, ಬಾ ಇಲ್ಲೇ.
ಕಳಿಸ್ತೀನಿ ನಾನು, ನಿನ್ ಮೇಲೆ ಕಳಿಸ್ತೀನಿ ಅವ್ರು.
ಹಾ ಹಿಂಗ ಹಿಂಗ ಆಟ ಮಾಡ್ತಾರ್ರಿ.
ಅವ್ರು ಯಾರದಾರ ನೋಡಿ ಅವ್ರ ಮ್ಯಾಗ.
ಆಮೇಲೆ ಏ ಯಾಕೋ ಅಂತ ಏ ಹೆಚ್ಚು ಕಡಿಮೆ ಅಟ್ರಾಸಿಟಿ ಮಾಡ್ತಾನ ನೋಡಿ ನಿನ್ ಮೇಲೆ
ಯಾರಂದಾರ ಹಂಗತಿ, ಯಾರಂದಾರ ಹಂಗತಿ ಅಂತ ಸೊ ಲೇ ಕೇಳಪ್ಪ ಅಣ್ಣ, ಅಣ್ಣ ಕೇಳಿಲ್ಲ, ಒಂದ್ ಸೆಕೆಂಡ್ ಕೇಳಿಲ್ಲ.
ಅಂತಾರ್ರಿ ಹೆಣ್ಮಕ್ಳು ಅಂತಾರ. ನಮ್ಮಮ್ಮ ಅಲ್ಲಿ ಕೇಳ ಓಣ ಕೇಳ, ಈಗ ಹಿಂಗ ಓಣಿ ಹಂಗ ನಿಂತಾರ ಸರ. ನಮ್ದು ಎಲ್ಲ ಭಾಳ ಅನುಭವ ಆಗೈತೆ ಸರ.
ಕೇಳ, ಯಾರು
ಅದು ಯಾರು ಹೇಳ್ರಿ,
ಓಣಿ
ಹೇಳ್ಯಾರ ಕೇಳು.
ಅದು
ಒಳಗ ಅವ್ರ ಮುಖ ನಮ್ಗೆ ಏನ್ ಗೊತ್ತ್ರಿ, ಮುನ್ಸಿಪಾಲ್ಟಿದವ್ರು ಹೆಣ್ಮಕ್ಳು
ಇಲ್ಲೇ ಒಂದ್ ಸೆಕೆಂಡ್
ದಿನ ಇಲ್ಲೇ ಬರ್ತಾರ.
ದಿವಸ ನಾಲ್ಕು ಮಂದಿ ಆ ಕಡೆ ಬರ್ತಾರ, ನಾಲ್ಕು
ಸರ್ ಸರ್ ಸರ್
ಅವ ಅಬ್ ಕೈ नी आगे बार कहेगा तो बोल,
ಮಂದಿ ಈ ಕಡೆ ಬರ್ತಾರ. ಹಾ
ಹಿಂದಾಗ್ಯದ
आगे
ನಾ ವೈಯಕ್ತಿಕ
ಅಂದರ್ ಯಾಕರೇ
ಬಾರ್ ಕೈಗ ಬೋಲ್.
ಸರ್ ಸರ್
ಏ ಅಣ್ಣ
ಗಲ್ಲಿ ಮೇ
ಸರ್ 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 ಅದು ಹಿಂದಾಗಿದ್ದ ಘಟನೆ ರೀ, ಈಗಿಂದ ಅಲ್ಲಿ ಹೇಳ್ರಿ.
ಕೇಳಿಲ್ಲ, ನಾ ವೈಯಕ್ತಿಕ ಇದು ಅಲ್ಲ, ಈ ಈ ಮಾತು ಮಾತಾಡಬೇಡ.
ಏ ಅಪಕಾರ ಹೇವ
ಯಾಕಂದ್ರೆ ಎಲ್ಲರೂ ಸರ್
ಅವ್ರು
ಏ ಏ ನೇ ನೇ ಸರ್ ಸರ್ ಸರ್
ಬದುಕ್ತಿರ್ತಾರ. ಈ ಮಾತು
ಏ ಕೈನು ಕೈ ಚಾಲೆಂಜ್
ಹಿಂದಿನ ಘಟನೆ मैं
ಅಣ್ಣ ಕೇಳಿಲ್ಲ
ದೇತು ಮೈ,
मालूम हमरा खाने मैं
ಅಣ್ಣ, ಯಾರು
ಚಾಲೆಂಜ್ ದೇತು,
सर मैं सर
ಹೇಳಿದ್ರಾಗ ನೀನ್ ಕೇಳು.
ಚಾಲೆಂಜ್ ದೇತು.
ಹಿಂದಾಗಿದ್ದ ಘಟನೆ ಹೇಳಿ ಸರ್.
ಅಲ್ಲ, ಯಾರು ಹೇಳಿದ್ರಾಗ ಹೇಳಂಗ ನನ್ ತೋರ್ಸ, ಅವ್ರು ತೋರ್ಸ, ನಾ ಕೆಲಸನ ಬಿಡಿಸ್ತೀನಿ ಅವ್ರನ್ನ.
ಬರ್ರಿ ಅಲ್ಲಿ ಓಣಾಕ್ ಬರ್ರಿ, ಈಗ ಸದ್ಯ ಬರ್ರಿ ಓಣಾಗ ಬರ್ರಿ, ಓಣಾಕ್ ಬರ್ರಿ, ಅಲ್ಲಿ ಓಣಾಕ್ ಬರ್ರಿ.
ಅಲ್ಲ ತೋರ್ಸ್ರ ಅಲ್ಲಿ.
ನಾಲ್ಕು ಮಂದಿ ಕೇಳ್ರಿ, ನಾಲ್ಕು ಮಂದಿ ಹೆಣ್ಮಕ್ಳು ಕೇಳ.
ನೀನ್ ನೋಡಿಲ್ಲ, ನೀನ್ ನೋಡಿದ್ರ ಆ ಹೆಣ್ಮಗಳು ಯಾರದಾರ ತೋರಿಸ್ತಾಳ
ಅಲ್ರಿ ನಾನು ಹೋಗಿನಿ ಮುಂಜಾನೆ ಬಾ ಒಳಗ್ ಬಾ ಅಂತ ಬರುದಿಲ್ಲ ಅಂತಾರ್ರಿ ಅವ್ರು, ಸ್ವಚ್ಛ ಅಂತಾರ.
ಅಲ್ಲ. ಆಯ್ತು, ನೀನ್ ಇನ್ನ ಹೇಳ್ದಿಲ್ಲ ಕೇಸ್ ಮಾಡ್ತೀನಿ ಅಂತ ಹೇಳಿ,
ಅಟ್ರಾಸಿಟಿ ನೈಗ ನಾವು ಹಿಂದಕ್ಕೆ ಆಗಿದ್ದ
ಹಾ
ಇದನ್ನ ಹಂಗೆ ಅಂತಂದ್ರೆ ಕೇಳಿ
ಘಟನೆ ರೀ ಅದು.
ಹೇಳ್ರಿ ಇಲ್ಲಿ ಓಣಗಂದಾರ
ಕೇಳಿಲ್ಲ. ಈಗ ಅಂದೆ ಅಂತಂದ್ರ ತಪ್ಪದು. ಎಲ್ಲಾ ಸಮಾಜಲಿಂತ್ರ ಬದುಕ್ತಿರ್ತಾರೆ.
ನಿಮ್ಗೆ ಏನ್ ಬೇಕು ಕೆಲಸ ಕೇಳ, ಕೇಸ್ ಮಾಡ್ತಾರ ಅದನ್ನ.
ಇಂಥ ಮಾತು ಮಾತಾಡಿ ಕೋಮ್ಗಳನ್ನ ಬಳಸೋದು ಸರಿ ಅಲ್ಲ.
ಸರ್. ನಾ ಬಡ್ಸಿಲ್ಲ, ಅವ್ರು ಬಡ್ಸಲ್ಲ, ಅವ್ರು ಬಡ್ಸಾರ್ರಿ.
ದಯವಿಟ್ಟು ಆ ಆ ದಯವಿಟ್ಟು ಆ ಶಬ್ದ ಅನ್ಬೇಡ್ರಿ.
ಕೇಳಿಲ್ಲ.
ಹಂಗಂದ ಹಂಗ
ನಾ ಹೇಳದನ್ನ ಅವ್ರು ಬಡ್ಸಾರ, ಅವ್ರು
ಅವಾಗ ಇದು ಮಾಡ್ಬೇಕು
ಹಂಗಂದ ಈ ವ್ಯಕ್ತಿ
ಅಂದಾರ
ನೀ.
ಏ ಕೇಳಪ್ಪ ಇಲ್ಲಿ.
ಏ ಅವಾಗ ಇದು ಮಾಡ್ಬೇಕ.
ಅಂದಾರ ಅವ್ರು ಅವಾಗ್ಲಿಂದ ಸಮಸ್ಯೆ ಐತದು ಸರ್.
ಕೇಳ.
ಸುಬೇಡ್ರಿ, ಸಮಸ್ಯೆ ಅವಾಗ್ಲಿಂದ ಐತದು.
उसका नाम बोलना, नाम बोले परिहार होता है, नको बोलो.
ಬೋಲ್ ಬೋಲ್. ನೀ ಹಂಗಿದ್ದ
ಸಮ ಮುನ್ಸಿಪಾಲ್ಟಿ ಇವತ್ತ ನಾಲ್ಕು ಮಂದಿ ಈ ಕಡೆ ಹಾಕ್ತಿರಿ ನಾವು,
फिर नाम बोल
ಏ ಅಣ್ಣಾರ್ ಕೇಳಿಲ್ಲ.
ನಾಳೆ ಅವ್ರಿಗೆ ಆ ಕಡೆ ಹಾಕ್ತಿರಿ, ಈ ಕಡೆ ಈ ಕಡೆ ಹಾಕ್ತಿರಿ.
ಏ ಅಣ್ಣಾರ ಕೇಳಿಲ್ಲ.
ಏನ್ ಗೊತ್ತಾಗತ್ತೆ ನಮ್ಗ?
ಏ ನನ್ ಮಾತು ಕೇಳ್ತಿರಲಿಲ್ಲ.
ಬೇ ನಾ ಬೋಲ್ ಬೈ.
ಯಾವ ವ್ಯಕ್ತಿ ಹಂಗಂದಿರ್ತಾರ, ಒಂದು ಮು- ಮುಖ್ಯಾಧಿಕಾರಿ ಕಂಪ್ಲೇಂಟ್ ಕೊಡು, ಈ ವ್ಯಕ್ತಿ ಬಿಹೇವಿಯರ್ ಸರಿ ಇಲ್ಲ ಅಂತ.
ಹಾ, ರೈಟಿಂಗ್
ಅದ್ರ ಮೇಲೆ ಆಕ್ಷನ್ ನಾವ್ ಮಾಡ್ತೀವಿ. ಹಂಗಂತ ನೀವು ಪಬ್ಲಿಕ್ ನೊಳಗ ಆ
ಇರ್ತಾರ, ಆಫೀಸರ್ ಇರ್ತಾರ ಅವ್ರು. ಹ್ಮ್,
ಹಾ, ರೈಟ್ ರೈಟ್.
ವ್ಯಕ್ತಿ ಅಂತ ಎಲ್ಲಾ ಪಬ್ಲಿಕ್ ಮಾಡೋದು ಸರಿ ಅಲ್ಲ.
ಕ್ರಮ ತಗೋತಾರ. ಹ್ಮ್ ಹಾ.
ಹಾ, ಅಷ್ಟು ಮಾಡಪ್ಪ.
ಮಾಡ್ಯಾರ್ರಿ ಅವರು ಚೌತದ ಕರೀವ್
ಏ ಹಂಗಲ್ಲ
ಬರೋಬ್ಬರ ಹೇಳಿದ್ರ, ಬರೋಬ್ಬರ
ನಾವು
ನಾನ ನೀ ಈ ಅನ್ನ ತಪ್ಪು.
ಹೇಳಿದ್ರ ಅವ್ರು.
ಕರಿ
ನೆಕ್ಸ್ಟ್ ಟೈಮ್ ರೈಟಿಂಗ್ ಮ್ಯಾಗ ದಿನ,
ಅವ್ರು ಬರೋಬ್ಬರ ಹೇಳಿದ್ರ ಅವರು.
ಈ ನೀ ಏನ್ ಮಾತಾಡಿದ ಈಗ?
ಸರ್ ಅಂದಾರ್ರಿ ಸರ್, ಎಷ್ಟು ಸಲ ಅಂದಾರ್ರಿ.
ರೈಟಿಂಗ್ ಮ್ಯಾಗ.
ಏ ಅಣ್ಣ,
ನೆಕ್ಸ್ಟ್ ಟೈಮ್ ರೈಟಿಂಗ್ ಮ್ಯಾಗ ಕೊಟ್ರ ಒಂದ್
ಹಾ ಆಯ್ತು ಆಯ್ತು.
ಈ- ಈ ಸಲ ತಪ್ಪು.
ಆಕ್ಷನ್ ತಗೋತಾರ.
ಹಾ
ನಾನು ನಾನೇ ಹೇಳ್ತೀನಲ್ಲ, ನೀ ಅಂದಿದ್ ತಪ್ಪದ, ಹಂಗ ಅನ್ಬಾರ್ದು. ಯಾಕಂದ್ರೆ ಎಲ್ಲಾರು ಚೆನ್ನಾಗ್ ಬದುಕ್ತಿರ್ತಾರ.
ಮತ್ತ ಅವ್ರ ಅಂತಿದ್ ಸರ್ ನಮ್ಗ.
ನನಗ್ ರೈಟಿಂಗ್ ನ ಕೊಡಪ್ಪ ನೀನು, ಇಂಥ ವ್ಯಕ್ತಿ ನನಗೆ ಹೇಳಿದಾರ ಅಂತೇಳಿ ನಾ ಅವ್ರ
ರೈಟಿಂಗ್ ಮ್ಯಾಗ ಕೊಡೋದೊಂದು. ಹಾ,
ಹಾ ಆಯ್ತು
ಮೇಲೆ ಆಕ್ಷನ್ ಮಾಡ್ಕೊಂತೀನಿ.
ಮಾಡ್ಲಿಕ್ಕ ಮತ್ ಇವ್ರ ಮೇಲೆ ಆಕ್ಷನ್ ಮಾಡ್ಕೊ.
ನೀನು ಮಾಡೋದು ಬಿಡೋದು, ಆಮೇಲೆ ಹುಟ್ಟಿಸ್ಕೊಂಡು ಹೇಳೋದು ಅಲ್ಲ,
ಸುಬಹ नहीं आया गली में बोल दूं मैं.
ಹಾ ಸರ್, ಬೋಲ ಸರ್.
ಹುಟ್ಟಿಸ್ಕೊಂಡು ಹೇಳೋದು ತಪ್ಪಾಗತ್ತದ.
हाँ कल
ಅಲ್ಲದೆ ಹತ್ತಿರದ ಮುಖ್ಯ ರಸ್ತೆಯಲ್ಲಿರುವ ಟ್ಯಾಂಕಿಗೆ ನೀರಿನ ಸಂಪರ್ಕವನ್ನು ಕಡಿತಗೊಳಿಸಿದ್ದು ವರ್ಷಗಳೇ ಕಳೆದರೂ ಮತ್ತೆ ಸಂಪರ್ಕ ಜೋಡಿಸಿಲ್ಲ. ಇದರಿಂದ ಹತ್ತಿರದ ನಿವಾಸಿಗಳಿಗೆ ಬಳಕೆಯ ನೀರಿನ ಅಭಾವ ಉಂಟಾಗಿದ್ದು ವಯೋವೃದ್ಧರು ದಿನಂಪ್ರತಿ ಪರದಾಡುವಂತಾಗಿದೆ. ಕಾರಣ ಕೂಡಲೇ ಈ ಟ್ಯಾಂಕ್ಗೆ ಸಂಪರ್ಕವನ್ನು ಜೋಡಿಸಿ ಮೊದಲಿನಂತೆ ನೀರು ಬರುವ ಹಾಗೆ ಕ್ರಮ ಕೈಗೊಳ್ಳಬೇಕು ಎಂದರು.
ಹದಿನೈದು ನಂಬರ್ ವಾರ್ಡ್ ಈ ಟ್ಯಾಂಕಿಗೆ ನೀರ್ ಇಲ್ಲಾರ್ದ ಒಂದು ಆ ವರ್ಷ ಆತು. ಕನೆಕ್ಷನ್ ಯಾರು ಕೊಡೋರಿಲ್ಲ. ಮೆಂಬರ್ ಇದ್ರ ಬಗ್ಗೆ ಏನು ಕರೆಕ್ಟಾಗಿ ಇದನ್ನು ಹೇಳ್ತಾ ಇಲ್ಲ. ಕೇಳಿದ್ಗೊಮ್ಮೆ ಮಾಡ್ತೀವಿ ಮಾಡ್ತೀವಿ ಅಂತ ಬರೀ ದಿನ ದೂಕ್ತಾ ಇದಾರೆ. ಈಗ ಆಲ್ಮೋಸ್ಟ್ ಒಂದ್ ವರ್ಷ ಆಯ್ತು. ನೀರಿನ ಸಮಸ್ಯೆ ಅಂತೂ ಭಾಳ ಐತೆ ನಮ್ಗಿಲ್ಲಿ. ಬರಗಾಲದಾಗೂ ನೀರು ಸಿಗತ್ತಿಲ್ಲ. ಟ್ಯಾಂಕರ್ ಇದ್ರು ಕನೆಕ್ಷನ್ ಇದ್ರು ಲೈನ್ ಕೊಡ್ತಾ ಇಲ್ಲ ಅವರು. ಇದ್ರ ಬಗ್ಗೆ ಸರಿಯಾಗಿ ಕ್ರಮ ತಗೋಬೇಕಂದು ವಿನಂತಿಸ್ಕೊಳ್ತೀವಿ.
ಎಷ್ಟು ದಿನ ಆತ್ರಿ ಬಂದಾಗಿದೆ?
ಆಲ್ಮೋಸ್ಟ್ ಒಂದ್ ವರ್ಷ ಆತ್ರಿ ಇದು, ಒಂದ್ ಎರಡ್ ಮೂರು ವರ್ಷ ಆಯ್ತು. ಕನೆಕ್ಷನ್ ಐತಿ, ಕನೆಕ್ಷನ್ ಕೊಡೋರು ಯಾರಿಲ್ಲ.
ಯಾಕೆ ಕೊಡಲ್ಲ ಅಂತಾರ್ರಿ ಅವರು?
ಅವ್ರು ಕೇಳಿದ್ರೆ ಇವತ್ತು ಕೊಡ್ತೀವಿ ನಾಳೆ ಕೇಳ್ತೀವಿ ಅಂತ ದಿನ ದೂಕ್ತಾರೆ. ಇವ್ರು ಮೆಂಬರ್ ಮಾತಾಡಿದ್ರೆ ಮೆಂಬರ್ ರೆಸ್ಪಾನ್ಸ್ ಕೊಡಲ್ಲ. ಮುನ್ಸಿಪಾಲ್ಟಿ ಅವ್ರು ಕೇಳಿದ್ರೆ ಚೀಫ್ ಆಫೀಸರ್ ಏನು ಅವರು ಅವ್ರಿಗೆ ಹೇಳ್ರಿ ಇವ್ರಿಗೆ ಹೇಳ್ರಿ ಅಂತಾರೆ. ಹೀಗಾಗಿ ನೀರೇ ಇಲ್ಲ, ಬರಗಾಲ ಇವಾಗ ನೀರಿಲ್ಲ ತುಂಬಾಕ.
ಅದು ವಾಲ್ ಕೂಡ್ಸಾಕ ನಮ್ಮ ಮನಿ ಮುಂದೆ ಬೇಡ, ನಿಮ್ಮ ಮನಿ ಮುಂದೆ ಬೇಡ.
ಮಾತಾಡಿ ಮಾತಾಡಿ ಮಾತಾಡ್ರಿ, ಯಾವ್ದು ಮಾಡಿ ನೀರು ಮಾತಾಡ್ರಿ.
ಅದೇ ಅದ ರೀ, ವಾಲ್ ಕೂಡ್ಸೋ ಮುಂದಾಗ ನಮ್ಮ ಮನಿ ಮುಂದೆ ಬೇಡ, ನಿಮ್ಮ ಮನಿ ಮುಂದೆ ಬೇಡ. ಹೇಲ್ಗಾಲ್ ತಕೋತಾರ, ಚಪ್ಪಲ್ಗಾಲ್ ತಕೋತಾರ. ನೀರ್ ಎಲ್ಲಿ ಬಿಡ್ಬೇಕು ಅದನ್ನ ಹೇಳ್ರಿ ಒಂದಿಟ್ಟು.
ಇವಾಗ ನೀರ್ ಬರಲ್ಲ ಎಷ್ಟು ದಿನ ಹೇಳ್ರಿ.
ಅದ ರೀ, ಮೂರ್ ವರ್ಷ ಆತ್ರಿ ಈಗ. ಇದೇನು ಗುಮ್ಮಿ ಮಾಡಿದ್ರಲ್ರಿ, ಗುಮ್ಮಿ ಮಾಡಿದಾಗನ ನೀರಿಲ್ಲ ರೀ ಇದಕ್ಕ. ನಾವು ಅಂದವ್ರ ಇರಿಕೆ ಎತ್ತಿದವ್ರ ಬ್ಯಾ ಇದು ಬ್ಯಾ ವಜ್ಜ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರತಿಭಟನಾಕಾರರು, ಮುಖ್ಯಾಧಿಕಾರಿಗಳು ಖುದ್ದು ತಾವೇ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಿ ಸೂಕ್ತ ಪರಿಹಾರ ಮಾಡುವುದಾಗಿ ಹೇಳಿದ್ದರಿಂದ ಸದ್ಯ ನಮ್ಮ ಹೋರಾಟವನ್ನು ತಾತ್ಕಾಲಿಕವಾಗಿ ಹಿಂಪಡೆದಿದ್ದೇವೆ. ನಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿದರೆ ಮಾತ್ರ ನಾವು ಪ್ರತಿಭಟನೆಯನ್ನು ಕೈಬಿಡುತ್ತೇವೆ. ನಿಷ್ಕಾಳಜಿ ವಹಿಸಿ ಇದೇ ರೀತಿ ಮುಂದುವರೆದಲ್ಲಿ ಈ ಬಾರಿ ಜಿಲ್ಲಾಧಿಕಾರಿಗಳು ಬರುವವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ ಎಂದರು.
ನಂಬರ್ ಹದಿನೈದರಾಗ ರೀ ನೀರಿನ ಸಮಸ್ಯೆ ಆಗಿತ್ತು. ಎಲ್ಲ ಹೆಣ್ಮಕ್ಳು ನಾವು ಎಲ್ಲ ಹುಡುಗರು ಗಿಡುಗರು ಕೂಡಿ ಮುನ್ಸಿಪಾಲ್ಟಿ ಮುಂದೆ ಹೋಗಿ ಧರಣಿ ಮಾಡಿದ್ದೀವಿ. ಚೀಫ್ ಆಫೀಸರ್ ಬಂದು ಏನು ಮಾಡಿದರು, ನೋಡ್ರಿ ನೀವು ವಾರ್ಡಲ್ಲಿ ಹೋಗಿ ಎಲ್ಲ ಚೆಕ್ಕದು ಮಾಡಿ ಏನೇನೈತಿ ನಿಮ್ಮ ಸಮಸ್ಯೆನೂ ಬಗೆಹರಿಸ್ತೀನಿ ಅಂತ ನಮ್ಮ ಜೋಡಿ ಬಂದರು. ಬಂದು ಎಲ್ಲ ನೋಡಿದ್ರು, ಎಲ್ಲೆಲ್ಲಿ ನೀರು ಏನಾಗಿಲ್ಲ, ಎಲ್ಲೆಲ್ಲಿ ಸಮಸ್ಯೆ ಅದಾವು, ಶೌಚಾಲಯದು ಎಲ್ಲ ಲೈಟಿಂದು ಎಲ್ಲ ನೀರಿಂದು ಎಲ್ಲ ಶೌಚಾಲಯ ಎಲ್ಲ ನೋಡ್ಯಾರ. ನೋಡಿ ನಮಗೆ ಭರವಸೆ ಕೊಟ್ಟಾರ, ನಾಲ್ಕು ದಿನಕ್ಕೊಮ್ಮೆ ನಾವು ನೀರು ಬಿಡ್ತೀನಿ ಅಂತ ಹೇಳ್ಯಾರ. ಒಂದು ತಿಂಗಳು ದೀಡ್ ತಿಂಗಳು ನೋಡ್ತೀವಿ ಬಿಡ್ತಾರ ಇಲ್ಲ ಅನ್ನೋದು. ನೀರಿಂದು ಭಯಂಕರ ಸಮಸ್ಯೆ ಐತಿ ಇಲ್ಲಿ. ಈಗ ಅವರು ನಮ್ಗೆ ಆಶ್ವಾಸನೆ ಕೊಟ್ಟು ಹೋಗ್ಯಾರ, ನಾಲ್ಕು ದಿನಕ್ಕೊಮ್ಮೆ ನೀರು ಬಿಡ್ತೀವಿ ಅಂತ ಹೇಳ್ಯಾರ. ಒಂದು ತಿಂಗಳು ತಿಂಗಳು ದೀಡ್ ತಿಂಗಳು ನೋಡ್ತೀವಿ. ಮುಂದೆ ಅವರು ನಮ್ಮ ಜೋಡಿ ಸಹಕಾರ ಚೆನ್ನಾಗಿ ಮಾಡ್ಕೊಂಡು ನೀರು ಬಿಟ್ಕೊಂಡು ಹೋದ್ರೆ ಇದು ಇಲ್ಲಿಗೆ ಮುಗಿಸ್ತೀವಿ. ಇಲ್ಲಿಗಾರ ನಾವು ಮತ್ತೆ ಬಂದು ಮುನ್ಸಿಪಾಲ್ಟಿ ಮುಂದೆ ಕುಂತು ಧರಣಿ ಮಾಡ್ತೀವಿ. ಯಾರು ಬಂದರೂ ಹೇಳಂಗಿಲ್ಲ, ಡಿ ಸಿ ಅವ್ರು ಬರೋ ಮಟ್ಟ ನಾವು ಅಲ್ಲೇ ಕುಂದಿರ್ತೀವಿ. ಚೀಫ್ ಆಫೀಸರ್ಗೆ ಹೇಳಿವಿ, ಅಷ್ಟು ನಮ್ಗೆ ಏನೈತಿ ಆಶ್ವಾಸನೆ ಕೊಟ್ಟು ಹೋಗ್ಯಾರ.
ಗಟ್ರ ಬಹಿರ್ದೆಸೆ
ಗಟ್ರಿಂದು ಗಿಟ್ರಿಂದು ಸಮಸ್ಯೆ ಎಲ್ಲ ಹೇಳಿದ್ದೀವಿ. ಮಿನಿ ವಾಟರ್ ಸಪ್ಲೈಂದು ಮತ್ತು ಮನೆ ಮನೆ ಕಸದ್ದು ಎಲ್ಲ ಭಾಳ ಸಮಸ್ಯೆ ಅದ ನಮ್ಮ ವಾರ್ಡ್ನ್ಯಾಗ.
ಬಹಿರ್ದೆಸೆ ಕಸ.
ಸಣ್ಣ ಚೆನ್ನಾಗಿಲ್ಲ, ಸದಸ್ಯರು ಏನೈತಿ ರೆಸ್ಪಾನ್ಸ್ ಮಾಡಂಗಿಲ್ಲ. ಹಿಂಗಾಗಿ ನಮ್ಮ ಸಮಸ್ಯೆ ಆಗಿ ನಾವು ಇವತ್ತು ಎಲ್ಲರೂ ಕೂಡಿ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಮುನ್ಸಿಪಾಲ್ಟಿ ಮುಂದೆ ಹೋಗಿ ಧರಣಿ ಮಾಡಿದ್ದೀವಿ. ಚೀಫ್ ಆಫೀಸರ್ ಒಳ್ಳೆ ರೆಸ್ಪಾನ್ಸ್ ಮಾಡಿ ಹೇಳಿ ಹೋಗ್ಯಾರ. ನೋಡಿ, ನಾಲ್ಕು ದಿನ ಕಾಯ್ತೀವಿ, ನಾಲ್ಕು ದಿನಕ್ಕೊಮ್ಮೆ ನೀರು ಬಿಟ್ರೆ ಇಲ್ಲಿಗ ಇದು ಸ್ಟ್ರೈಕನ್ನು ನಾವು ಕೈ ಬಿಡ್ತೀವಿ. ಇಲ್ಲಿಗಾರ ನಾವು ಮುಂದೆ ಏನೈತಿ ಕುಂತ್ರ ಡಿ ಸಿ ಅವ್ರು ಬರೋ ಮಟ್ಟ ನಾವು ಹೇಳಂಗಿಲ್ಲ.
ಅಂದರೆ ಇಲ್ಲಿ ತಾತ್ಕಾಲಿಕವಾಗಿ ನೀವು ಅಷ್ಟು ಧರಣಿಯನ್ನು ಹಿಂತೆಗೆದ್ರೇನು?
ಹಾಂ, ತಾತ್ಕಾಲಿಕವಾಗಿ ಚೀಫ್ ಆಫೀಸರ್ ಬಂದ್ ಕೇಸಿ ಹೇಳಿದ್ರು, ಎಲ್ಲ ನಾ ಮಾಡಿಸ್ತೀನಿ, ಟೆನ್ಷನ್ ತಗೋಬೇಡ್ರಿ, ಕುಂದ್ರಬೇಡ್ರಿ, ಬರ್ರಿ ನಮ್ಮ ಜೊತೆ ಬಾ ನಾ
ಹಾಂ, ತಾತ್ಕಾಲಿಕ ಆಗಿ ತೆಗ್ದೀವಿ ರೀ. ಯಾಕಂದ್ರೆ ಅವ್ರು ಆಶ್ವಾಸನೆ ಕೊಟ್ಟಾರ, ಆಶ್ವಾಸನೆ ಕೊಟ್ಟಾರ,
ಇವತ್ತು ಮಧ್ಯಾಹ್ನ ನಾಲ್ಕು ಗಂಟೆ ಒಳಗೆ ನೀರು ಬರ್ತಾವ ಅಂತ ಹೇಳ್ಯಾರ ಅವ್ರು.
ಬರ್ತೀನಿ ಅಂತ ಹೇಳಿ ನಮ್ಮ ಜೊತೆ ಬಂದಾರ.
ಬಂದಾರ. ನಮ್ಮ ಓಣ್ಯಾಗ ಬಂದು ಕೇಸಿ ನೋಡಿ ಹೋಗ್ಯಾರ.
ಬಂದ್ ಕೇಸಿ ಎಲ್ಲ ನೋಡಿ ಹೋಗ್ಯಾರ, ಮಾಡ್ತೀನಿ ಅಂತೇಳಿ ಹೇಳ್ಯಾರ ಅವರು. ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ಬಂದೀವಿ. ಈಗ ಮುಂದೆ ಅವರು ಮಾಡಿಲ್ಲ, ನಾವು ಯಾರು ಬಂದರೂ ಹೇಳಂಗಿಲ್ಲ, ನಾವು ಅಲ್ಲೇ ಕುಂದಿರ್ತೀವಿ.
ತಾತ್ಕಾಲಿಕವಾಗಿ ಧರಣಿ ವಾಪಸ್ ತಗೊಂಡಿವಿ.
ಡಿ ಸಿ ಬಂದ್ರೂ ಅಲ್ಲೇ ಕುಂದಿರ್ತೀವಿ.
ಒಂದು ತಿಂಗಳು ಎರಡು ತಿಂಗಳು ನೋಡ್ತೀವಿ.
ನಮ್ಮ ನಮ್ಮ ಏರಿಯಾಗ ನೀರು ಬಿಡೋರ್ಗು ಟ್ರಾನ್ಸ್ಫರ್ ಮಾಡ್ತೀನಿ, ಅವ್ರಿಗೆ ನಿಮ್ಮ ಏರಿಯಾಗ ಬರಂಗ ಹಚ್ಚಂಗಿಲ್ಲ ಅಂತ ಹೇಳ್ಯಾರ. ಅದನ್ನು ಅವ್ರು ಬರಬ್ಯಾಡ್ದು.
ಹಾಂ, ನೀರು ಬಿಡೋ ಒಂದು ಸಮಸ್ಯೆ ಮೇಜರ್.
ಅವ್ರು ನೀರು ಬಿಡೋನು ನಮ್ಮ ಏರಿಯಾಗ ಬಂದ್ರಂದ್ರೆ ಮತ್ತೆ ನಾನು ನೀರು ಬಿಡ್ಸಕ್ಕೆ ಕೊಡಂಗಿಲ್ಲ, ಅಲ್ಲಿಗೆ ಹೋಗ್ತೀವಿ. ಅವ ಬರಲೇಬ್ಯಾಡ್ದು ಅಂದ್ರೆ ನೀರೇ ನಮ್ಗೆ ಚೆನ್ನಾಗಿ ಬಿಡಂಗಿಲ್ಲ, ನೀರೇ ಸಣ್ಣಾಗಿ ಬಂದ್ಬಿಡ್ತಾವ. ಅವ ಬಿಟ್ಟ ಅಂದ್ರೆ ಬ್ಯಾರೆಯವ್ರಿಗೆ ನಮ್ಗೆ ಏನೈತೆ ನಮ್ಮ ವಾರ್ಡಿಗೆ ಬ್ಯಾರೆದವ್ನ ಕಳಿಸ್ರಿ, ಅಷ್ಟೇ ಒಂದು ನಮ್ಮ ರಿಕ್ವೆಸ್ಟ್.
ಹೋರಾಟದಲ್ಲಿ ಯಾಸೀನ್ ಅತ್ತಾರ್, ಮಾಂತು ಕಡಿಬ, ಮಲ್ಕಾಜಿ ಸಜ್ಜನ್, ಮಾಂತು ಹೂಗಾರ್, ರಫೀಕ್ ಬೀಳಗಿ, ಸೊಹೈಲ್ ಚೌಧರಿ, ಯೂನುಸ್ ಹುಂಚಾಳ್, ಅಬ್ಬಾಸ್ ಹುಂಚಾಳ್, ಖಾಜೆ ಸಾಬ್ ಮಳಗಿ, ಲಾಡ್ಲೆ ಮಶಾಕ್ ಬಳಗಾನೂರ್, ಫೈಜಲ್ ಮ್ಯಾಗೇರಿ, ರುಷಾನ್ ಮೊಮಿನ್, ಇಮಾಮ್ ಹುಸೇನ್ ಬಾಗ್ವಾನ್, ಸುಹೇಲ್ ಬಾಗ್ವಾನ್, ಬಿಬಿ ಮರಿಯಂ ಚೌಧರಿ, ಹೀನಾ ಮಳಗಿ, ಫಾತಿಮಾ ಮಳಗಿ, ನಜ್ಮಾ ಬಾಗ್ವಾನ್, ಬೋರಮ್ಮ ಹೂಗಾರ್, ಸುನೀತಾ ಕತ್ತಿ, ಪಮ್ಮಕ್ಕ ಚಿನ್ವಾರ್, ನಜ್ಮಾ ಮಳಗಿ, ಅಬೇದಾ ಬಾಗ್ವಾನ್, ನೂರ್ಜಾನ್ ಮುಜಾವರ್, ಕುಲ್ಸುಮಾ ಬಾಗ್ವಾನ್, ನಜ್ಮಾ ಮೇಲಿನಮನಿ, ಎಸ್ ಎಸ್ ಚಿನ್ವಾರ್, ಶಿವಗಂಗಮ್ಮ ಚಿನ್ವಾರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.